ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಆರಾಮದಿರಂತಂದ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ ಬರ್ರಿ. ಮೊನ್ನೆ ಮಳೆ ಅಂತೂ ಆಗ್ವಲ್ಲ ಆಗ್ವಲ್ಲ ಅಂತಂದು ಅನ್ಕೊಂಡಿದ್ವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಉರಿತು. ಒಂದು 3-4 ದಿನ ಆಯ್ತು ಉರಿತು. ಹಾಗಾಗಿ ಮಳೆ ಅಂತೂ ಅವತ್ತು ಆತು, ಭಾಳ ಆಗ್ಬಿಡ್ತಿ. ಅದ್ರಾಗ ಮಳೆ ಜೊತೆ ಗಾಳಿನೂ ಬೀಸಿದ್ದಕ್ಕೆ ನಮ್ಮ ಮನೆ ಮುಂದಿಂದ ಇಡುವ ಎಕ್ಕಿ ಗಿಡ ಎರಡೂ ಬಿದ್ದುಬಿಟ್ಟವು. ಮತ್ತು ಅದರ ಬಾಜುನ ಒಂದು ಮಲ್ಲಿಗೆ ಹೂವಿನ ಗಿಡ ಇತ್ತು. ಅದು ಆಲ್ಮೋಸ್ಟ್ ಅಲ್ಲಿ ಮೇಲ್ಗಡೆ ಇತ್ತದು, ಮೇಲ್ನಾಟ್ ಮ್ಯಾಗ ಅಲ್ಲಿ ಹೋಗುವಲ್ಲೇ ಅದು ಫುಲ್ ಗಾಳಿಗೆಲ್ಲ ಕೆಳಗಡೆ ಬಿದ್ದುಬಿಟ್ಟೈತಿ. ಇಲ್ಲಿ ನೋಡ್ಬೋದು ನೀವು, ಕೆಳಗೆ ಬಂದು ಬಿದ್ದುಬಿಟ್ಟೈತಿ. ಆಲ್ಮೋಸ್ಟ್ ಅಲ್ಲಿ ಅದನ್ನ ಎತ್ತಾಕೂ ಬರಂಗಿಲ್ಲ. ನಾವು ಮರುದಿನ ಮಾಚುಕ್ನೂರ ಹೊಳಬಸಪ್ಪನ ಗುಡಿಗೆ ಹೊಂಟಿದ್ವಿ. ನಾನು, ಖುಷಿ, ಖುಷಿಯರ ಪಪ್ಪ ಬೈಕ್ ಮ್ಯಾಗ ಹೊಂಟಿದ್ವಿ. ಅಲ್ಲಂತೂ ಮೊನ್ನೆ ಹೊಳಿ ಬಂದು ಹೋದಾಗಿಂದ ಫುಲ್ ಎಲ್ಲ ರಸ್ತೆ ಅಂತೂ ತೆಗ್ಗು ಆಗಿಬಿಟ್ಟೈತಿ. ನನಗರ ಹೆದರಿಕೆನ ಬರಾಕತ್ಬಿಟ್ಟಿತ್ತು. ಅದ್ರಾಗ ಸೈಡ್ ಒಳಗೆ ಒಂದಿಟ್ಟು ಹೊಡ್ಯಾಕ್ತಿದ್ರಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೆದರಿಕೆ ಬಂತು. ಮತ್ತು ನೀರಂತೂ ಒಂದು ಇಳ್ದೈತಿ ಅರ್ಧಕ್ಕರ್ಧ. ಮತ್ತು ಹೊಳಿ ಬಂದಾಗಂತೂ ಅಲ್ಲಿ ಗುಡಿ ಒಳಗನ ಹೋಗ್ಬಿಟ್ಟಿತ್ತಂತ. ನೀರ ಗುಡಿ ಒಳಗೆ ಹೋದ್ರೂ ಆ ದೇವ್ರ ತನಗೆ ತಾನನ ಪೂಜೆ ಮಾಡ್ಕೋತೈತಂತಂದ್ರು. ಬಾ ಬರ್ರಿ, ಆಕಿನ ಕರ್ಕೋ. ಹರ್ಷು, ಈಕಿನ ಈಚೆ ಕಡೆ ಕೈಯಾಗ ಹತ್ತು. ಕ್ಯೂಟೇ ಕೆಂಪಿ.
ಖುಷಿಯಲ್ಲಿದೆ.
ಫೋಟೋ.
ಅತ್ತೆ ಕಡೆ.
ಅಲ್ಲಿ ಅತ್ತೆ ಅತ್ತೆ ಅಲ್ಲಿ ಕುಂದ್ರಿ. ಜರ್ಯಾಳ ಜರ್ಯಾಳ ಸಮೂಹಕ್ಕೆ ಮತ್ತೆ ಯಾಕೆ ಕರ್ಕೋಕಿನ. ಅವ್ರ ಪಪ್ಪ ಇದಕ್ಕೆ ಹೋಗಿದ್ದವ. ನಾವು ನೀವು ಫೋನ ಹಚ್ಚಲಿಲ್ಲ ನಾವು. ಇಲ್ಲ, ನಾವು ಇನ್ನ ಲೇಟ್ ಅನ್ನತ್ ನಾ ಸುಮಾನ್ಯವ ಮತ್ತ. ಅಷ್ಟ ಕ್ಯೂಟ್ ಆಗ್ಯಾನ ನೋಡಿ ಕೆಂಪಿಯ. ಚರಿಗೆ ಕೊಟ್. ನಾವು ಹೋಗೋದು ಸ್ವಲ್ಪ ಲೇಟ್ ಆಯ್ತು. ನಾವು ಹೋಗೋಡ್ರನ ಅವರು ಆಲ್ಮೋಸ್ಟ್ ಆಲ್ ಸ್ವಾಮಿಗಳಿಗೆ ಊಟಕ್ಕೆ ಕೊಡಾಕ್ತಿದ್ರು. ಒಂದು ಐದು ಮಂದಿಗೆ ಸ್ವಾಮಿಗಳಿಗೆ ಊಟಕ್ಕೆ ಹೇಳಿದ್ರು. ಮತ್ತು ಅಷ್ಟು ತನ್ಗೊಡ್ರ ನಾವು ದರ್ಶನ ಮಾಡ್ಕೊಂಡ ಹರ್ಷನ ಒಂದು ಜೊತೆ ಒಂದೆರಡು ಫೋಟೋ ಹೊಡ್ಕೊಂಡ್ರಾತಂತಂದು ನಿಂತಿದ್ದೆ. ಅದ್ರಾಗಂತೂ ಅವಂದ್ರು ಫುಲ್ ಕ್ಯೂಟ್ ಆಗಿಬಿಟ್ಟಾನ. ಸುಮ್ಮನೆ ಇರ್ತಾಳ, ಯಾಕಂತಂದ್ರೆ ಅವ್ರ ಮಮ್ಮಿ ಅವನೀಗ ಬಿಟ್ಟ ಬ್ಯಾಂಕಿಗೆ ಬೇರೆ ಹೊಂಟಾರಲ್ಲ, ಹಾಗಾಗಿ ಆಲ್ಮೋಸ್ಟ್ ಆಲ್ ಅವ್ರ ದೊಡ್ಡಮ್ಮನ ಜೊತೆನೇ ಇರ್ತಾನವ ಸಂಚನ ಬೆಳಗ್ಗೆಯಿಂದ ಹಿಡ್ದು. ಅದ್ರಾಗಂತೂ ಅವಿನ ಹಾಲು ಕುಡಿತಾನಲ್ಲ, ಹಾಗಾಗಿ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಏನೋ ಕಿರಿಕಿರಿ ಮಾಡಿದಂತ, ಈಗಂತೂ ಫುಲ್ ಇದು ಆಗ್ಬಿಟ್ಟಾನ. ಆಲ್ಮೋಸ್ಟ್ ಅಲ್ಲಿ ಹಾಗೇನೇನು ಅಳಲ್ಲ ಅಂತಂತಂದ್ಲ ನಮ್ಮಕ್ಕ.
ಆ ಗುಡಿ ಭಾಳ ವರ್ಷನೂ ಆತು ಇದ್ದ. ಅವಾಗವಾಗ ಅದು ಮುಳುಗೇ ಇರ್ತೈತಿ. ಒಂದು ಸ್ವಲ್ಪ ನೀರು ಬಂದ್ರಂತೂ ಗುಡಿ ಅಂತೂ ಫುಲ್ ಗುಡಿ ಒಳಗೆಲ್ಲ ನೀರನ್ನ ಹೋಗ್ಬಿಡ್ತಾವು. ಮತ್ತು ಅದ್ರ ಅದು ಗುಡಿ ಅಂತೂ ಕಲ್ಲಿಂದ ಐತಲ್ಲ, ಏನೂ ಆಗಂಗೂ ಇಲ್ಲ. ಭಾಳ ವರ್ಷದ ಐತೆ ಅಂತ ಅದು ಗುಡಿ. ಮತ್ತು ನೀರು ಸ್ವಲ್ಪ ಜಾಸ್ತಿ ಬಂದ್ರೆ ಫುಲ್ ಎಲ್ಲ ಕವರ್ ಆಗಿಬಿಟ್ಟಿರ್ತೈತೆ ಅದು. ನಾ ಹೋಗೋದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಸ್ವಾಮಿಗಳಿಗೆ ಊಟದ್ದೆಲ್ಲ ಮುಗಿಸಿ ಆಮೇಲೆ ನಾವು ಊಟಕ್ಕೆ ಹಚ್ಕೊಂಡಿವಿ. ಖುಷಿ ಅಂತೂ ಊಟ ಮಾಡಲೇ ಇಲ್ಲ ಏನು. ಮತ್ತು ಆಕಿ ಎದ್ದ ತಕ್ಷಣ ಅವಾಗನ ಹೋಗ್ಬಿಟ್ಟಿದ್ವಿ. ಮತ್ತು ಅಲ್ಲೇ ಒಂದು ಬಾಳೆಹಣ್ಣು ಅಷ್ಟೇ ತಿಂದ್ಲು, ಆಮೇಲೆ ಏನೂ ತಿನ್ನಲೇ ಇಲ್ಲ.
ಯಾಕ? ಏ ಅರ್ಚನೆ ತೊಂದಿನ.
ಈಗ ಹರ್ಷ ಬಾಯಾಗ ಇಟ್ಕೋತಾನೆ. ಏ ಸಮು, ಕಾಲ್ ಸಿಕ್ಕೊಂಡ ಖುಷಿ. ಇಲ್ಲಿ ಅಲ್ಲಿ ನೋಡಲ್ಲಿ ಇವದಾವ. ಅಲ್ಲೇ ಅಲ್ಲೇ ಸುಮ್ ಕುಂದ್ರ ಖುಷಿ. ಕಡಲ. ಬರ್ರಿ.
ಏನು?
ಈಕಿ ನೋಡ್ಲಿ, ಬಾಯ್ ಬಾ.
ಬರ್ರಿ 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 ಬರ್ರಿ.
ಅಯ್ಯಯ್ಯ, ಅವ್ನು ನೋಡಲ್ಲಿ. ಹೂವ ಬ್ಯಾಡಪ್ಪ.
ಕಾರ್ ಬೇಡ ಬೇಡ.
ಒಂದಿಟ್ಟು ಕುಂದ್ರಸ್ಕೊ. ಬಾಯ್. ಇದು 2 ದಿನದ ಲಾಗ್ ಆಗಿರ್ತೈತಿ. ನಾವು ನನ್ನ ಬ್ಲೌಸ್ ವರ್ಕಿಗೆ ಕೊಟ್ಟಿದ್ನಿ, ಹಾಗಾಗಿ ಇವತ್ತ ತೊಗೊಂಬರ್ಬೇಕಂತ ಹೊಂಟೀವಿ. ರೆಡಿಯಾಗಿ ಒಂದು 2 ದಿನ ಆಯ್ತು, ಬಟ್ ನಮ್ಗೆ ಟೈಮ್ ಸಿಕ್ಕಿದ್ದಿಲ್ಲ, ಹಾಗಾಗಿ ಇವತ್ತ ತಗೋಬೇಕಂತ ಹೊಂಟಿದ್ವಿ. ಅದ್ರ ಬೇರೆ ಖುಷಿಯಾರ ಪಪ್ಪಾಗೂ ಡ್ರೆಸ್ ತಗೋಬೇಕು, ಹಾಗಾಗಿ ತಗೋಬೇಕಿತ್ತು. ನೋಡು, ನಂದು ಸಾರಿ ಕಲರ್ ತಗೋಬೇಕಂತ ಅನ್ಕೊಂಡಿವಿ, ಸಿಕ್ಕ್ರ ತಗೋಬೇಕು, ನೋಡ್ಬೇಕು. ನಂದು ಗ್ರೀನ್ ವಿತ್ ಮರೂನ್ ಕಲರ್ ಇದ್ದಂಗೆ ಐತಿ, ಹಾಗಾಗಿ ನೋಡ್ಬೇಕು ಅದನ್ನು ಹೋಯ್ತು. ಈಗ ನಮ್ಮ ಖುಷಿ, ಈಗ ನಮ್ಮ ಖುಷಿ ಈಗ ಎದ್ದಲ್ರಿ. ನಾವು ತಯಾರಾಗೋದು ನೋಡಿ ಎದ್ದು ಬಿಟ್ಲ್ರಿ. ಏನು ಹಾಯ್ ಮಾಡಿ ಫ್ರೆಂಡ್ಸಿಗೆ. ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು, ಹಾಯ್ ಮಾಡು. ನನಗೊಂದ ಚುಮ್ಮಿ. ಓಪನ್ ಮಾಡ್ಲಾ? ಚಲೋ ಆಗೈತೆ. ಚಂದ ಅಕ್ಕಿ ಅಕ್ಕ, ಇಷ್ಟ ಬಿಟ್ಟೆ.
ಅಂದ್ರೆ ಅದ್ರ ಮೇಲೆ ಇಟ್ಟರೆ ಚೆನ್ನಾಗಲ್ಲ ಫ್ಲವರ್.
ಹೌದು, ನೀಟ್ ಚಲೋ ಆಗೈತೆ, ನೀಟ್ನಾಗೈತೆ. ಅಲ್ಲಿ ನಾನು ಮುದೋಳೊಳಗನ ವರ್ಕಿಗೆ ಹಾಕಿದ್ನಿ. ಆ ಅಕ್ಕ ಅಂತೂ ಫುಲ್ ಪರಿಚಯ ಅದಾಳ. ಮತ್ತು ನಾವು ಇಲ್ಲ ಅಂತಂದ್ರೆ ಒಂದು 4 ವರ್ಷ ಆತು ಆಕೆ ಅಂತೆಲ್ಲ ಹಾಕಾಕತ್ತೀವಿ. ಚಲೋ ಹಾಕಿ ಕೊಡ್ತಾಳೆ ಆಲ್ಮೋಸ್ಟ್ ಎಲ್ಲ. ನನ್ನ ವರ್ಕ್ ಬ್ಲೌಸ್ ಅಂತೂ ನಾ ಅಲ್ಲೇ ಕೊಡ್ತೀನಿ. ಒಂದು ಸ್ವಲ್ಪ ಅರ್ಜೆಂಟ್ ಇದ್ದರೆ ಮಾತ್ರ ಜಲ್ದಿ ಕೊಡ್ತಾಳೆ, ಒಂದು ಸ್ವಲ್ಪ ಟೈಮ್ ಇದ್ದರೆ ಒಂದು ಸ್ವಲ್ಪ ಲೇಟ್ ಕೊಡ್ತಾಳೆ. ನಾ ಏನು ಈ ವರ್ಕನ ಹೇಳಿದ್ದಿಲ್ಲ, ಮತ್ತು ಹಂಗೆ ಹಾಕಕ್ಕೆ ನಿನಗೆ ಯಾವ್ದು ಚೆನ್ನಾಗಿ ಕಾಣ್ತೈತೆ ಅಂತಂದು ಅಂದಿದ್ದೆ. ಬಟ್ ಚಲೋ ಹಾಕ್ಯಾಳ, ನನಗೆ ಇಷ್ಟ ಆಯಿತು. ಮತ್ತು ಆಮೇಲೆ ಮಷಿನ್ ವರ್ಕ್ ಅಂತಂದ್ರೆ ಒಂದು ಸ್ವಲ್ಪ ಕಾಸ್ಟ್ ಕಡಿಮೆ ಆಗ್ತೈತಲ್ಲ, ಸೊ ಅದ್ರ ಸಂಬಂಧ ಅಷ್ಟು ಯಾಕೆ ಬಜೆಟ್ ವೇಸ್ಟ್ ಮಾಡೋದು, ಜಸ್ಟ್ ಮಷಿನ್ ವರ್ಕ್ ಹಾಕಿದ್ರೆ ಆತು, ಹಾಕ್ಸಿದ್ರೆ ಆತತ್ತ ಅಂದ್ಕೊಂಡು ನಾ ಮಷಿನ್ ವರ್ಕನ್ನ ಹಾಕಿದ್ನಿ. ಅಂತೆಲ್ಲ ಬಂದಿತ್ತು. ಹ್ಯಾಂಡ್ ವರ್ಕ್ ಹಾಕಿಸ್ಬೇಕಂತಂದು ಸುಳ್ಳು ಕಾಸ್ಟ್ಲಿ ಭಾಳ ಆಗ್ತೈತಲ್ಲ, ಯಾಕೆ ಬೇಕಂತಂದು ಸುಮ್ಮ ಮಷಿನ್ ವರ್ಕ ಹಾಕ್ಸಿದ್ರೆ ಆತತ್ತ ಹಾಕ್ಸೀನಿ. ಮತ್ತು ಇದು ಒಂದು ವರ್ಕ್ ನನಗೆ ಇಷ್ಟ ಆಯಿತು, ಇದು ಒಂದು ಚೆನ್ನಾಗಿತ್ತು. ನನಗೆ ಇದನ್ನು ಇನ್ನೊಂದು ಯಾವ್ದಾರ ಸಾರಿ ತೊಗೊಂಡಾಗ ಈ ಥರ ವರ್ಕ್ ಹಾಕಿಸ್ಬೇಕಂತ ಅಂದ್ಕೊಂಡೀನಿ. ಇದಂತೂ ಸಖತ್ತಾಗಿತ್ತು, ನಂಗೆ ಇಷ್ಟನೂ ಆಯ್ತು. ಮತ್ತು ಇದು ನಾ ಹಾಕ್ಸಿದ್ರೊಳಗೆ ಹೊಸ ಡಿಸೈನೂ ಇತ್ತು. ಮತ್ತು ಈಗ ನಂದು ನಾನು ಮಂಗಳಗೌರಿ ಪೂಜೆಗೆ ಉಟ್ಕೋತೀನಿಲ್ಲ ಸಾರಿ, ಅದ್ರದ್ದು ಬ್ಲೌಸಕ್ಕೆ ಹಾಕ್ಸೀನಿ ನಾನು. ಅದು ಚಂದಿತ್ತು, ಅದು ವರ್ಕ್ ನನ್ನ ಕಡೆ ಏನು ಇದ್ದಿದ್ದಿಲ್ಲ, ಮತ್ತು ನಾ ಯಾರ್ದು ನೋಡಿದ್ದು ಇಲ್ಲ, ಹಾಗಾಗಿ ಅದನ್ನು ಮತ್ತು ಒಂದು ಸ್ವಲ್ಪ ವರ್ಕ್ ಹಾಕಿದ್ಲ, ಅವನ್ನೆಲ್ಲ ತೋರ್ಸಾಕ್ತಿದ್ಲು ಯಾವ ರೀತಿ ಹಾಕಿದ್ರೆ. ಮತ್ತು ಫೋಟೋಕಿಂತನೂ ಬ್ಲೌಸ್ ಒಳಗೆ ವರ್ಕ್ ಹಾಕಿರ್ತಾರಲ್ಲ, ಅದು ನೀಟ್ ಅನಿಸ್ತೈತಲ್ಲ ನೋಡಾಕು. ಹಾಗಾಗಿ ಯಾವ ಥರ ಯಾವ್ದಾರ ಡಿಸೈನ್ ಹೊಸ ಡಿಸೈನ ಹಾಕ್ಯಾಳೇನೋ ಅಕ್ಕ ಅಂತಂದು ನೋಡಾಕ್ತಿದ್ನಿ. ಡಿಸೈನ್ ಅಂತೂ ಸಖತ್ತಾಗಿದ್ದು, ಮತ್ತು ಅದ್ರಾಗ ಇದು ಸಿಂಪಲ್ ಇತ್ತು, ಮತ್ತು ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿ ಹಾಕ್ತಾಳೆ ವರ್ಕ್. ಮತ್ತು ಓದಿದ್ರಂತ ಇನ್ನೂ ಒಂದೆರಡು ಯಾವೋ ಚೆನ್ನಾಗಿ ಹಾಕೀನಿ, ಮತ್ತು ಅವರು ಓದಿದ್ರಂತ ಅಂದ್ಲು. ಇದು ಇಷ್ಟ ಆಯ್ತು, ಸಿಂಪಲ್ ಡಿಸೈನ್ ಅಷ್ಟೆ.
ಬಾ ಎಟ್ಟಾಗ ತಿಂತಿ.
ಫಸ್ಟ್ ನನ್ನ ಬ್ಲೌಸ ತೊಗೊಂಡ ಆಮೇಲೆ ಇವ್ರಿಗೆ ಡ್ರೆಸ್ ತೊಗೊಂಡ್ರ ಆತು. ಮತ್ತು ಅದ್ರ ಮ್ಯಾಚಿಂಗ್ ಇದು ತೊಗೋಬೇಕಂತಂದು ಶರ್ಟ್ ಅಂದ್ಕೊಂಡಿದ್ನಿ. ಮತ್ತು ಅದು ನಂದು ರೆಡ್ ಒಳಗೆ ಪಿಂಕ್ ಒಳಗಿತ್ತು, ಹಾಗಾಗಿ ಅದ್ರದ್ದಂತೂ ಶರ್ಟ್ ಸಿಗಲಿಲ್ಲ. ಮತ್ತು ಅದು ಕಾಮನ್ ಅನಿಸ್ತಿತ್ತು, ಈ ಕಲರ್ ಇದ್ದಿದ್ದಿಲ್ಲ ಅವ್ರ ಕಡೆನೂ. ಮತ್ತು ನನ್ನ ಬ್ಲೌಸ್ ಬೇರೆ ಗ್ರೀನೇ ಇತ್ತಲ್ಲ, ಹಾಗಾಗಿ ಗ್ರೀನ್ ಇರಲಿ, ಅದು ಇಷ್ಟು ಜಲ್ದಿ ಸಿಗ್ತೈತೆ ಅಂತ ಅಂದ್ಕೊಂಡಿದ್ದಿಲ್ಲ. ಹೋದ ಕೂಡಲೇ ಜಲ್ದಿನೇ ಸಿಕ್ತು. ಇರೋದು ಇದೇ ಒಂದು ಕಲರ್ ಇತ್ತು, ಚಲೋ ಅನ್ನಿಸ್ತು ಅದು ಒಂಥರ. ಮತ್ತು ಎಲ್ಲೋ ಟೈಟ್ ಆಗ್ತೈತೇನೋ ಅಂತಂದು ಏನಮ್ಕು ಒಮ್ಮೆ ಚೆಕ್ ಮಾಡಿದ್ರೆ ಆತಂತಂದು ಒಮ್ಮೆ ಚೆಕ್ ಮಾಡಿದ್ವಿ. ಮತ್ತು ಆಲ್ಮೋಸ್ಟ್ ಅಲ್ಲಿ ಇಷ್ಟು ಜಲ್ದಿ ಸಿಗ್ತೈತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ, ಬಟ್ ಜಲ್ದಿನೇ ಸಿಕ್ತಿ. ಮತ್ತು ಜಲ್ದಿನ ತೊಗೊಂಡು ಹೋಗ್ಬಿಟ್ಟಿವಿ ಮತ್ತು ಊರಿಗೆ. ಮತ್ತು ಅಷ್ಟೊತ್ತು ಅನ್ಕೊಂಡ್ರೆ ಒಂದು 3 ತಾಸೊಳಗೆ ನಮ್ಮದೆಲ್ಲ ಶಾಪಿಂಗ್ ಮುಗೀತು. ನಾ ಎಲ್ಲಿ ಲೇಟ್ ಆಗ್ತೈತೇನೋ, ಕಿತ್ತು ಹಾಕಬೇಕು, ಹುಡ್ಕ್ಯಾಡಬೇಕು ಅಂತಂದು ಅಂದ್ಕೊಂಡು ಹೋದ್ನಿ. ಬಟ್ ಒಂದು ಶಾಪ್ ಒಳಗನ ಎಲ್ಲ ಸಿಕ್ಬಿಡ್ತು. ಅದ ಒಂದಾಯಿತು. ಮತ್ತು ಅದ್ರ ಕೆಳಗೆ ನಾ ಶರ್ಟ್ ಕೆಳಗೆ ಒಂದು ಪಂಚೆ ತೊಗೊಂಡ್ರೆ ಆತಂತಂದು ಅನ್ಕೊಂಡು. ಮತ್ತು ಅದ್ರಾಗ ಬೇರೆ ಪೂಜೆ ಒಳಗೆಲ್ಲ ಪೂಜೆಗೂ ಚಲೋ ಅನಿಸ್ತತಿ ಪಂಚೆ ಮತ್ತು ಶರ್ಟ್ ಹಾಕೊಂಡ್ರೆ. ಮತ್ತು ಅದ್ರಾಗ ಪಂಚೆ ಒಳಗೂ ಒಂದು ಅದ್ರದ್ದು ಮ್ಯಾಚಿಂಗದ ಸಿಕ್ತಿ. ಗ್ರೀನ್ ಕಲರ್ ಒಂದು ಲೈನಿಂಗ್ನು ಬಂದಿತ್ತು. ಚಲೋ ಐತೆ ಅದು ಕಲರ್ ಅನ್ನಿಸ್ತಿ. ಮತ್ತು ನಾವು ಜಲ್ದಿನ ಹೋದ್ವಿ. ಮತ್ತು ಒಂದು 3 ತಾಸು ಒಳಗೆ ನಾ ಮುಗಿತೆ ಒಂದೇ ಶಾಪ್ ಒಳಗೆ ಹೋದ್ವಿ. ಮತ್ತು ಇನ್ನೊಂದು ನಾನು ಗೋಲ್ಡ್ ಕಲರ ಪಂಚೆ ಇದ್ರೆ ಅಂತಂದು ಹುಡ್ಕ್ಯಾಡತ್ತಿದ್ನಿ. ಮತ್ತು ಆಮೇಲೆ ಅದು ಇಲ್ಲ ಅಂತಂದರು. ಮತ್ತು ಇನ್ನೊಂದೆರಡು ಚೆಕ್ ಮಾಡಿದಾಗ ನನಗೆ ಗ್ರೀನ್ ಕಲರ್ ಒಂದು ಲೈನಿಂಗ್ ಸಿಕ್ತಿ. ಹಾಗಾಗಿ ಇದು ಮ್ಯಾಚ್ನು ಆಗ್ತೈತೆ ಅಂತಂದು ನಾವು ಪಟಾಪಟ್ ತೊಗೊಂಡು ಅವ್ರನ್ನ ಜಲ್ದಿನ ಹೋಗ್ಬಿಟ್ವಿ. ಮತ್ತು ಅದ್ರಾಗ ಒಂದು ಸ್ವಲ್ಪ ಮಾಡಿ ಅನಿಸ್ತಿ, ಹಾಗಾಗಿ ನಾವು ಜಲ್ದಿನ ಹೋದ್ವಿ. ಮತ್ತು ಇಲ್ಲೇ ರಸ್ತೆ ಒಳಗೆ ಒಂದು ಸ್ವಲ್ಪ ಈ ಥರ ಗೊಂಬೆಗಳ್ನ ಹಚ್ಚಿದ್ರು. ಮತ್ತು ಹಾಗಾಗಿ ಅವನ್ನ ತಗೋತೀನಿ ಅಂತಂದ್ಲು ಖುಷಿಗೆ. ಖುಷಿ ತೊಗೋತೀನಿ ಅಂದ್ಲು. ಫಸ್ಟ್ ಒಂದು ತೊಗೊಂಡಿದ್ಲು, ನಾ ಇಷ್ಟಪಟ್ಟು ತೊಗೊಂಡಿದ್ದೆ, ಆಕೇನೇನು ಹೇಳಿದ್ದಿಲ್ಲ. ಮತ್ತು ಆಕಿಗೆ ಮತ್ತು ಅದು ಅದ್ರಾಗ ವೆರೈಟಿ ಆಫ್ ಗೊಂಬೆಗಳು ಇದ್ದಿಲ್ಲ, ಹಾಗಾಗಿ ನಾ ಅದು ತೊಗೋತೀನಿ ಇದು ತೊಗೋತೀನಿ ಅಂತ ಅನ್ನಕತ್ತಿದ್ಲು. ಮತ್ತು ಇದನ್ನು ಫಸ್ಟ್ ತೊಗೊಂಡಿವಿ, ಆಮೇಲೆ ಇದು ಒಲ್ಲೆ ಅಂತಂದ್ಲು. ಮತ್ತು ಆಮೇಲೆ ನಾನು ಯಾವುದು ಕಿರಿಕಿರಿ ಮಾಡ್ತಾಳೆ, ಮತ್ತು ಅವರು ಬೇದ್ಗಿದಾರಲ್ಲ ಅಂತಂದು ಅವ್ರೇನು ಬೈಲಿಲ್ಲ. ಮತ್ತು ಆಮೇಲೆ ಪಾಪ ಸುಮ್ಮನೆ ಕೊಟ್ಟರು.
ಇದು
ಯಾವ್ದು ಮೊದ್ಲು ಕೇಳಕಿನ ಪಾಪ, ಯಾವ್ದು ಬೇಕು?
ಕರೆಕ್ಟ್ ಹೇಳ, ಇದ ಬೇಕಾ?
ಆಕಿ ಕೈ ಮುಡ್ತಾ ಮುಂದಕ್ಕೆ ಸರಿ.
ಮತ್ತೆ ಯಾವ್ದು ಬೇಕಾ?
ಏ, ಇದೇ ಚಲೋ ಐತ್ಲೆ. ಕೋಳಿ ಬೇಕನ ಇದ್ ಬೇಕನ ಕೇಳು.
ಹಾಂ ಸರಿ, ಅದು ಇರ್ಲೇ ತೋ ಹಿಡ್ಕೊ.
ಇದ್ ಬೇಕಾ ಇದ್ ಬೇಕಾ?
ಬೇಡ, ಇದು ಹಚ್ಚಿದ ಏ ಏಕ್.
40 ಎರಡು ಬೇಕತ್ತ. ಜ ವೇದುಗೊಂದು ವಿಕ್ಕುಗೊಂದು. ತಮ್ಮಾರಿಗೆ ಬೇಡ, ಎರಡು ನಿನಗ, ವೇದುಗೊಂದು ಕೊಡು. ಇದು ನಿನಗ, ಅದು ವೇದುಗ, ವಿಕ್ಕಿಗೆ. ನಿನಗ ಇದು. ಇದು ನಿನಗೆ ಚಂದ ಆಕತ್ತಿದ್ ಪಿಂಕ್ ಕಲರ್.